ಸಾಮಾನ್ಯವಾಗಿ ನೀವು ಯಾರನ್ನಾದರೂ ಕೇಳಿ ನಿಮಗೆ ತೃಪ್ತಿ ಕೊಡುವಂತಹ ಆಹಾರ ಯಾವುದು ಅಂದರೆ ಅವರಲ್ಲಿ ಅವ್ರದ್ದೇ ಆದಂಥ ಉತ್ತರ ಇರುತ್ತೆ. ಆದರೆ ನಿಜವಾಗ್ಲೂ ತೃಪ್ತಿ ಕೊಡುವಂಥ ಆಹಾರ ಅಂದರೆ ಅದು ಮೊಸರು ಅನ್ನ. ನಮಸ್ಕಾರ ವೀಕ್ಷಕರೇ, ಇದು ಆದ್ಯಂತ್ ಆರ್ಟ್ ವರ್ಲ್ಡ್, ಮಾತಾಡ್ತಾ ಇರೋದು ಸೌಜನ್ಯ ರಜತ್. ನಮಗೆ ತಿಳಿದಿರೋ ಹಾಗೆ ಮೊಸರನ್ನದಲ್ಲಿ ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತು ಖನಿಜಗಳು ಅಧಿಕವಾಗಿದೆ. ಮೊಸರು ಪ್ರೋಬಯೋಟಿಕ್ ಗುಣವನ್ನು ಹೊಂದಿದೆ. ಇದು ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತೆ ಮತ್ತು ನಿಮ್ಮ ಕರುಳಿನ ಆರೋಗ್ಯವನ್ನು ಸುಧಾರಿಸುತ್ತೆ. ಮೊಸರು ಅನ್ನ ತಿನ್ನೋದ್ರಿಂದ ತೃಪ್ತಿ ಭಾವ ಉಂಟಾಗುತ್ತೆ. ಇದು ಕೆಲವೊಬ್ಬರಿಗೆ ವಿಶ್ರಾಂತಿಯನ್ನು ನೀಡುತ್ತೆ, ಕೆಲವೊಬ್ಬರಿಗೆ ನಿದ್ರೆ ಬರುವಂತೆ ಮಾಡುತ್ತೆ. ನೀವು ಯಾವುದೇ ಸ್ಥಳಕ್ಕೆ ಹೋಗಿ ಈ ಖಾದ್ಯವನ್ನು ಹುಡುಕಲಾಗುತ್ತೆ. ಹಾಗಾದರೆ ಮೊಸರು ಅನ್ನ ಯಾಕೆ ತೃಪ್ತಿ ಭಾವ ಉಂಟು ಮಾಡುತ್ತೆ? ಆ ಕಾರಣವನ್ನು ಈಗ ತಿಳಿಸ್ತೀನಿ. ಮೊಸರು ಅನ್ನದಿಂದ ತೃಪ್ತಿ ಭಾವ ಉಂಟಾಗೋಕೆ ಮೊದಲ ಕಾರಣ ಘಟಕಾಂಶವೇನೆಂದರೆ ಟ್ರಿಪ್ಟೋಫ್ಯಾನ್. ಇದು ಮೊಸರಿನಲ್ಲಿ ಇರುವಂತಹ ಅತ್ಯಗತ್ಯ ಅಮೈನೋ ಆಸಿಡ್. ಈ ಅಮೈನೋ ಆಸಿಡನ್ನು ದೇಹದಿಂದ ಸಕ್ರೀಟ್ ಮಾಡೋಕ್ಕೆ ಸಾಧ್ಯವಿಲ್ಲ ಮತ್ತು ನಮ್ಮ ಆಹಾರದಿಂದ ಮಾತ್ರ ಈ ಅಮೈನೋ ಆಸಿಡನ್ನು ಪಡೆಯೋಕೆ ಸಾಧ್ಯ. ನಿಮಗೆ ಗೊತ್ತಾ, ಮೊಸರು ಅನ್ನ ಮಾತ್ರ ಈ ಟ್ರಿಪ್ಟೋಫ್ಯಾನ್ ಅನ್ನೋ ಕೆಮಿಕಲನ್ನು ರಿಲೀಸ್ ಮಾಡುತ್ತೆ. ಇದು ಮನುಷ್ಯನ ಮೆದುಳಲ್ಲಿ ರಿಲೀಸ್ ಆಗುತ್ತೆ. ಈ ಕೆಮಿಕಲ್ ರಿಲೀಸ್ ಆಗೋದ್ರಿಂದ ನಮ್ಮ ಮೆದುಳನ್ನು ಶಾಂತಗೊಳಿಸುತ್ತೆ ಹಾಗೂ ಸಮಾಧಾನಗೊಳಿಸುತ್ತೆ. ಭಾರತ ದೇಶದಲ್ಲಿ ಮಾತ್ರ ಮೊಸರನ್ನು ಮೊಸರಾಗೇ ಬಳಸ್ತಾರೆ. ಆದರೆ ಪಾಶ್ಚಾತ್ಯ ದೇಶಗಳಲ್ಲಿ ಇದನ್ನು ಯೋಗಟ್ ಅಂತ ಕರೀತಾರೆ. ಅದರಲ್ಲಿ ಸಕ್ಕರೆ ಅಂಶವನ್ನು ಆ್ಯಡ್ ಮಾಡಿರ್ತಾರೆ. ಇದು ಮೆದುಳಿನ ಆರೋಗ್ಯವನ್ನು ಹಾಳು ಮಾಡುತ್ತೆ, ಮನುಷ್ಯನನ್ನು ಹೈಪರ್ ಆ್ಯಕ್ಟಿವ್ ಆಗಿ ಟ್ರಿಗರ್ ಕೂಡ ಮಾಡುತ್ತೆ. ಟ್ರಿಪ್ಟೋಫ್ಯಾನ್ ಈ ಪದವನ್ನು ಸಂಸ್ಕೃತದಲ್ಲಿ ತೃಪ್ತಿ ಅಂತ ಹೇಳಲಾಗುತ್ತೆ ಹಾಗೂ ಇಂಗ್ಲೀಷ್ನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕರೆಯಲಾಗುತ್ತೆ. ಹಾಗಾಗಿ ಮೊಸರು ಅನ್ನವನ್ನು ಬೆಸ್ಟ್ ಬ್ರೈನ್ ಫುಡ್ ಅಂತ ಕರೆಯಲಾಗುತ್ತೆ. ಹಾಗೆ ಈ ಮೊಸರು ಅನ್ನ ಎಲ್ಲ ವಾತಾವರಣಕ್ಕೂ ಸರಿಹೊಂದುವಂತಹ ಖಾದ್ಯ. ಹಾಗಾದರೆ ಭಾರತ ದೇಶದಲ್ಲಿ ಮೊಸರು ಅನ್ನ ಹುಟ್ಟಿದ್ದು ಹೇಗೆ? ಅದಕ್ಕೆ ಉತ್ತರ ಇಲ್ಲಿದೆ. ಮೊಸರು ಅನ್ನ ಭಾರತದ ದಕ್ಷಿಣ ಭಾಗದಲ್ಲಿ ಹುಟ್ಟಿದ್ದು, ಬಹುಶಃ ತಮಿಳುನಾಡು ರಾಜ್ಯದಲ್ಲಿ ಅಂತ ಹೇಳಲಾಗುತ್ತೆ. ತಮಿಳುನಾಡಿನಲ್ಲಿ ಮೊಸರು ಅನ್ನವನ್ನು ತೈರ್ ಸದಂ ಅಂತ ಕರೆಯಲಾಗುತ್ತೆ. ತೈರ್ ಅಂದರೆ ಮೊಸರು, ಸದಂ ಅಂದರೆ ಅಕ್ಕಿ. ಇದನ್ನು ಹಲವಾರು ದೇವಾಲಯಗಳಲ್ಲಿ ಭಕ್ತರಿಗೆ ಪ್ರಸಾದ ಅಂತ ನೀಡಲಾಗುತ್ತೆ. ಸಾಂಪ್ರದಾಯಿಕವಾಗಿ ಮೊಸರು ಅನ್ನವನ್ನು ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟದ ಕೊನೆಯಲ್ಲಿ ತಿನ್ನಲಾಗುತ್ತೆ. ಯಾಕಂದರೆ ಮೊಸರು ಅನ್ನ ಮೊದಲು ಸೇವಿಸಿದಂತಹ ಮಸಾಲೆಯುಕ್ತ ಆಹಾರದ ಪರಿಣಾಮಗಳನ್ನು ಸರಾಗಗೊಳಿಸೋಕೆ ಸಹಾಯ ಮಾಡುತ್ತೆ. ಜೊತೆಗೆ ಬೆಚ್ಚಗಿನ ವಾತಾವರಣದ ಪರಿಣಾಮಗಳನ್ನು ಸಮತೋಲನಗೊಳಿಸುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ?
ಭಾರತ ದೇಶದ ಫಾಸ್ಟ್ ಫುಡ್ ಅಂದರೆ ಮೊಸರು ಅನ್ನ. ನೀವು ಯಾವುದೇ ಸಮಯದಲ್ಲಿ ಇದನ್ನು ತಿನ್ನಬಹುದು, ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ. ಇನ್ನು ಮೊಸರನ್ನ ತಿನ್ನೋದ್ರಿಂದ ಏನು ಉಪಯೋಗ ಅನ್ನೋ ವಿಷಯಕ್ಕೆ ಬಂದರೆ, ಮೊಸರು ಅನ್ನ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ, ನಿಮ್ಮ ಹೊಟ್ಟೆಯನ್ನು ತುಂಬಿಸುತ್ತೆ, ಇದು ಶಕ್ತಿಯನ್ನು ಒದಗಿಸುತ್ತೆ, ಉತ್ತಮ ಮೂಡನ್ನು ಕ್ರಿಯೇಟ್ ಮಾಡುವಂತಹ ಕೆಪಾಸಿಟಿ ಮೊಸರನ್ನಕ್ಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.